ಒಂದು ಆನಂದ, ಎಲ್ಲರ ಜೊತೆಗೆ ಮಾತನಾಡುವುದೇ ಒಂದು ಆನಂದ, ಪ್ರಸಾದವನ್ನು ಸ್ವೀಕಾರ ಮಾಡುವುದೇ ಒಂದು ಆನಂದ. ಇದೇ ಭಾರತ ನೋಡ್ರಿ. ನನ್ನ ದೃಷ್ಟಿಯೊಳಗೆ ಭಾರತ ಅಂತ ನಾವು ಯಾವುದಕ್ಕೆ ಕರಿಬೇಕು ಅಂದ್ರೆ, ನೀವು ದೆಹಲಿಗೆ ಹೋದ್ರಿ ಅಂದ್ರೆ ಅಲ್ಲಿ ನಿಮಗೆ ಭಾರತ ಕಾಣಿಸಂಗಿಲ್ಲ. ನೀವು ದೆಹಲಿಗೆ ಹೋದ್ರಿ ಅಂದ್ರೆ ಅಲ್ಲಿ ಬಹಳ ದೊಡ್ಡ ಪ್ರಮಾಣದೊಳಗೆ ವಾಯು ಮಾಲಿನ್ಯ ಅದ, ಅಲ್ಲಿ ನಿಮಗೆ ಭಾರತ ಕಾಣಿಸಂಗಿಲ್ಲ. ಹಾಗಂತ ಹೇಳಿ ನೀವು ಮುಂಬೈಗೆ ಬಂದ್ರಿ ಅಂದ್ರೆ ಅಲ್ಲೂ ನಿಮಗೆ ಭಾರತ ಕಾಣಿಸಂಗಿಲ್ಲ. ಅಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು ಕಾಣಿಸ್ತಾವ ಹೊರತಾಗಿ ನಿಮಗ ಭಾರತವನ್ನು ನೋಡೋದಕ್ಕಾಗಂಗಿಲ್ಲ. ನೀವು ಬೆಂಗಳೂರಿಗೆ ಬಂದ್ರಿ ಅಂದ್ರೆ ಟ್ರಾಫಿಕ್ ಜಾಮ್ ಸಿಗ್ತೈತೆ ಹೊರತಾಗಿ ನಿಮಗೆ ಭಾರತ ನೋಡಕ್ ಆಗಂಗಿಲ್ಲ. ಚೆನ್ನೈಗೆ ಹೋದ್ರಿ ಅಂದ್ರೆ ಸಮುದ್ರ ದಂಡೆ ನೋಡ್ಬೋದ ಹೊರತಾಗಿ ದೊಡ್ಡ ಭಾರತವನ್ನು ನೋಡಕ್ ಆಗಂಗಿಲ್ಲ. ಹಾಗಾದ್ರೆ ಅಜ್ಜಾರ, ಇಂಥ ದೊಡ್ಡ ಭಾರತವನ್ನ ಸಣ್ಣ ಜಾಗದಾಗ ನಾವು ಎಲ್ಲಿ ನೋಡೋಣ್ರಿ ಅಂತ ತಿಳ್ಕೊಂಡು ಕೇಳಿದ್ರಿ ಅಂದ್ರೆ ನೀವು ಎಲ್ಲಿಯೂ ಹೋಗಬೇಕಾದ ಜರೂರತ್ತಿಲ್ಲ. ಜಮಖಂಡಿ ತಾಲೂಕಿನ ಕಡಕೋಳಕ್ಕೆ ಬಂದು ಬಿಟ್ರಿ ಅಂದ್ರೆ ದೊಡ್ಡ ಭಾರತದ ದರ್ಶನ ನಿಮಗೆ ಇಲ್ಲಿ ಆಗ್ತೈತಿ ಅನ್ನುವಂಥದ್ದನ್ನ ನಾವೆಲ್ಲರೂ ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಇಲ್ಲಿ ಗುಬ್ಬೇಶ್ವರರ ಹತ್ರ ಬರ್ತೀರಿಲ್ಲ, ಯಾಕೆ ಅವ್ರ ಹತ್ರ ಅಂಥದ್ದೊಂದು ಶಕ್ತಿ ಅದ? ನೀವೆಲ್ಲರೂ ಅವ್ರ ದರ್ಶನ ತೆಗೆದುಕೊಳ್ಳೋ ಸಲುವಾಗಿ ಬರ್ತೀರಿ. ಅವರಿಗೆ ಗುಬ್ಬೇಶ್ವರ ಅಂತ ಯಾಕೆ ಹೆಸರು ಬಂತು ಅನ್ನೋದೇ ಒಂದು ವಿಶೇಷ ಅದ. ತಪಸ್ಸಿ ಕೂತ್ಕೊಂಡಿದ್ರು ಅಪ್ಪ ಅವರು. ನೀವು ಅನಾದಿ ನಿರಂಜನ ಜಗದ್ಗುರುಗಳಾಗಿರುವಂತಹ ತೋಂಟದ ಸಿದ್ಧಲಿಂಗ ಶಿವಯೋಗಿಯವರ ಭಾವಚಿತ್ರವನ್ನು ನೋಡ್ರಿ. ಅವರ ಭಾವಚಿತ್ರವನ್ನು ಸೂಕ್ಷ್ಮವಾಗಿ ಗಮನಿಸಬೇಕು ನೀವು. ಬಹಳ ವರ್ಷಗಳ ಹಿಂದೆ ಸಿದ್ಧಲಿಂಗೇಶ್ವರರ ಧಾರಾವಾಹಿ ಬರ್ತಿತ್ತು ಟಿವಿ ಒಳಗೆ, ನೋಡ್ರಿ ಏನ್ರಿ ಯಾರು? ನಾವು ನೋಡುವಂತ ಧಾರಾವಾಹಿ ಬೇರೆ ಅದಾವ್ರಿ. ಮನಿ ಒಂದು ಮೂರು ಬಾಗಿಲು, ಯಾವ ಸಾಕ್ಷಿ ರೀ ಅದು? ಅಗ್ನಿ ಸಾಕ್ಷಿ. ಅದು ಎಂತಿಂತವಂದ್ರೆ ಬರೀ ಹಚ್ಚುದು ಚುಚ್ಚುದು ಇಂಥದೇ ಇರ್ತೈತಿ. ಅಂತ ಧಾರಾವಾಹಿ ನೋಡ್ತೀರಿ. ಗುರುಗಳ ಧಾರಾವಾಹಿಗಳನ್ನು ನೋಡುವಂಥದ್ದು ಕಡಿಮೆ ಆಗ್ತದೆ. ಯಡಿಯೂರು ತೋಂಟದ ಸಿದ್ಧಲಿಂಗ ಶಿವಯೋಗಿ ಅಂತ ತಿಳ್ಕೊಂಡು ಬಹಳ ದೊಡ್ಡ ಗುರುಗಳು ಒಬ್ಬರು ಆಗಿ ಹೋದ್ರು. ಅವ್ರ ತಪಸ್ಸಿಗೆ ಕುಳಿತುಕೊಂಡ್ರ ಮ್ಯಾಲ ಹುತ್ತು ಬೆಳೀತು, ಆಕಳು ಬಂದು ಹಾಲು ಕೊಡ್ತಿತ್ತು. ಹುತ್ತು ಬೆಳೀತದ, ಆಕಳು ಬಂದು ಹಾಲು ಕೊಡ್ತದ, ದಾಡಿಯೊಳಗ ಗುಬ್ಬಿ ಬಂದು ಗೂಡು ಕಟ್ತಾವ. ಇಲ್ಲಿ ಸಿದ್ದೇಶ್ವರರು ಅಂತ ತಿಳ್ಕೊಂಡು ಕರೆಸಿಕೊಳ್ಳುವಂತ ಒಬ್ಬ ದೊಡ್ಡ ಯೋಗಿಗೆ ಯಾಕೆ ಗುಬ್ಬೇಶ್ವರರು ಅಂತ ಕರೆದ್ರು ಅಂದ್ರೆ, ಅವ್ರ ತಪಸ್ಸನ್ನ ಹೆಂಗ ಏಕತಾನತೆಯಿಂದ ಮಾಡ್ಕೋಂತ ಬಂದಿದ್ರು ಅಂದ್ರ ಅವ್ರ ದಾಡಿಯೊಳಗ ಗುಬ್ಬಿ ಗೂಡು ಕಟ್ಟಿದ್ರು. ಅದಕ್ಕೆ ಅವ್ರಿಗೆ ಏನಂದ್ರು, ಗುಬ್ಬೇಶ್ವರ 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 ಅಂತ ಕರ್ಕೊಂತ ಬಂದ್ರು. ಅಂದ್ರೆ ಒಬ್ಬ ಯೋಗಿ, ಒಬ್ಬ ತಪಸ್ವಿ, ಒಬ್ಬ ಶಿವಯೋಗಿ ಮನಸ್ಸು ಮಾಡಿಬಿಟ್ರು ಅಂದ್ರೆ ಈ ಹೊರಗಡೆ ಜಗತ್ತಿನ ಬಗ್ಗೆ ಅವ್ರಿಗೆ ಅರಿವಿರಂಗಿಲ್ಲ, ಆಧ್ಯಾತ್ಮದ ಬಗ್ಗೆ ಅರಿವಿರ್ತದೆ. ಹೀಗಾಗಿ ಅವ್ರು ಇಲ್ಲಿ ತಪಸ್ಸನ್ನು ಮಾಡ್ಯಾರ ಅಂದ್ರೆ ನಾವೆಲ್ಲರೂ ಎಷ್ಟು ಖುಷಿ ಪಡ್ಬೇಕು ಹೇಳ್ರಿ ನೋಡೋಣ. ನಾವು ಸೂಕ್ಷ್ಮವಾಗಿ ಇಲ್ಲಿ ಬಂದು ನೀವು ಧ್ಯಾನ ಮಾಡ್ಕೋತ ಕೂತ್ಕೊಂಡು ಬಿಟ್ರಿ ಅಂತಂದ್ರೆ ನಿಮಗೆ ಗುಬ್ಬೇಶ್ವರರ ಆಶೀರ್ವಾದ ಆಗ್ತದೆ. ಅದನ್ನ ಬಹಳ ಸೂಕ್ಷ್ಮವಾಗಿ ಕೇಳಬೇಕು ನೀವು. ಹಂಗ ಗದ್ದಲದೊಳಗೆ ಬಂದು ಗದ್ದಲದೊಳಗೆ ನೀವು ಹೋಗಿ ಬಿಟ್ರಿ ಅಂದ್ರೆ ಹತ್ತರೊಳಗೆ 11 ಜಾತ್ರೆಗೆ ಹೋಗೋದಂಗ ಆಗ್ತದೆ. ಅದಕ್ಕೆ ನೀವು ಏನ್ ಮಾಡ್ಬೇಕು ಅಂದ್ರೆ ಬಹಳ ಶಾಂತವಾಗಿ ಬಂದು ಕೂತ್ಕೊಳ್ಳೋದು. ಈ ಸಂದರ್ಭದೊಳಗಂತೂ ಜಾತ್ರೆ ನಡೆದ ನಡೀತಿರ್ತದೆ. ಯಾವಾಗಾದ್ರೂ ಒಂದು ಸಾರಿ ಮುಂಜಾನೆ ಪ್ರಾತಃ ಕಾಲದೊಳಗೆ ಬಂದು ಕುಳಿತುಕೊಂಡು ನೀವು ಧ್ಯಾನ ಮಾಡ್ರಿ. ಸಿದ್ದೇಶ್ವರರು ಮತ್ತು ಗುಬ್ಬೇಶ್ವರರು ಬೇರೆ ಎಲ್ಲೂ ಹೋಗಿಲ್ಲ, ಅವ್ರು ಇದೇ ಕ್ಷೇತ್ರದಲ್ಲಿ ಇದ್ದಾರೆ ಅನ್ನುವಂಥದ್ದು ನಿಮ್ಮೆಲ್ಲರ ಗಮನಕ್ಕೆ ಬರ್ತದ ಅನ್ನುವಂಥದ್ದನ್ನ ನೀವೆಲ್ಲರೂ ಚಿಂತನೆ ಮಾಡುವ ಸಲುವಾಗಿನೇ ಈ ಜಾತ್ರಾ ಮಹೋತ್ಸವವನ್ನು ಎಲ್ಲ ಹಿರಿಯರು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಇಲ್ಲಿ ಮಾಡ್ತಾ ಇರುವಂತದ್ದನ್ನು ನೋಡಿದ್ರೆ ಬಹಳ ಖುಷಿ ಅನಿಸ್ತದೆ.
ನಿಮಗೆಲ್ಲರಿಗೂ ಆಮೇಲೆ ಮಹಾಪ್ರಸಾದ ಇರ್ತದೆ. ಆ ಮಹಾಪ್ರಸಾದ ಆಗೋದಕ್ಕಿಂತ ಮುಂಚಿತವಾಗಿನೇ ಇಲ್ಲಿ ಯಾಕೆ ಜ್ಞಾನದಾಸೋಹವನ್ನು ಇಟ್ಟಾರ ಹೇಳ್ರಿ ನೋಡೋಣ. ಹಿರಿಯರ್ ಎಷ್ಟು ಶಾನೆ ಇರ್ಬೇಕು ಹೇಳ್ರಿ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತ ಹಿರಿಯರ್ ಎಷ್ಟು ಶಾನೆ ಅದಾರಂದ್ರ ಜಾತ್ರೆ ಹೆಂಗ ಮಾಡೋದಪ್ಪ? ಜಾತ್ರೆ ಬಹಳ ತರ ಮಾಡಕ್ ಬರ್ತದ. ಸ್ವಾಮಿಗಳನ್ನ ಕರೆಸಿ ಪ್ರವಚನ ಕಾರ್ಯಕ್ರಮವನ್ನ ಏರ್ಪಾಡು ಮಾಡುವುದರ ಮೂಲಕ ಜನರಲ್ಲಿ ಆಧ್ಯಾತ್ಮಿಕವಾಗಿರುವಂತ ಜಾಗೃತಿ ಮಾಡಬೇಕು ಅಂತ ಹೇಳಿ ನೀವು ಗುರುಗಳನ್ನ ಕರೆಯಿಸಿ ಅವರಿಂದ ನಾಲ್ಕಾರು ಮಾತುಗಳನ್ನ ಹೇಳಿಸಬೇಕು ಅನ್ನುವಂಥದ್ದು ಒಂದು ಭಾವ ಐತಲ್ಲ, ಅದು ಬಹಳ ದೊಡ್ಡದು. ಈಗ ನೋಡ್ರಿ, ಆಮೇಲೆ ಪ್ರಸಾದ ಇರ್ತದೆ, ನಿಮ್ಗೆ ಯಾರಿಗೂ ಅದ್ರ ಬಗ್ಗೆ ಲಕ್ಷ್ಯ ಇಲ್ಲ. ನಿಮ್ಮ ಲಕ್ಷ್ಯ ಏನಿದ್ರು ಈಗ ಆಧ್ಯಾತ್ಮದ ಕಡೆಗೆ ಲಕ್ಷ್ಯ ಅದ ಅಂದ್ರೆ ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತದ. ಅಲ್ಲಮ ಪ್ರಭುದೇವರು ಬಹಳ ಚಂದ ಹೇಳ್ತಾರ, ಒಲಿ ಮೇಲೆ ಅಡಿಗೆ ಊಟ ಮಾಡ್ತಿರೋ ಏನು ತಲೆ ಮೇಲೆ ಅಡಿಗೆ ಊಟ ಮಾಡ್ತಿರೋ ಅಂತ ಕೇಳ್ತಾರ. ಒಲಿ ಮೇಲಿನ ಅಡಿಗೆ ನೀವು ಊಟ ಮಾಡಿದ್ರಿ ಅಂದ್ರೆ ನಿಮಗೆ 4 ಗಂಟೆಗಳವರೆಗೆ ಸಂತೃಪ್ತಿ ಸಿಗ್ತದೆ. ತಲಿ ಮೇಲಿನ ಅಡಿಗೆ ಊಟ ಮಾಡಿಬಿಟ್ರಿ ಅಂದ್ರೆ ಜೀವನ ಪರ್ಯಂತ ಸಂತೃಪ್ತಿ ಸಿಗ್ತೈತಿ. ಅದಕ್ಕೆ ನೀವೆಲ್ಲರೂ ಹಿಂಗ ವಿಚಾರ ಮಾಡಿರಿ, ಅಪ್ಪ ಅವ್ರ ನಾವು ಒಲಿ ಮೇಲಿನ ಅಡಿಗೆ ಮನಿಯೊಳಗೂ ಮಾಡ್ತೀವಿ, ಇಲ್ಲಿಯೂ ಮಾಡ್ತೀವ್ರಿ ಅಜ್ಜಾರ, ಅದೇನ್ ದೊಡ್ಡದಲ್ರಿ. ಮೊದಲು ನೀವು ತಲಿ ಮೇಲಿನ ಅಡಿಗೆ ನಮಗೆ ಊಟ ಮಾಡಿಸ್ರಿ, ಆಮೇಲೆ ನಾವು ಒಲಿ ಮೇಲಿನ ಅಡಿಗೆ ಊಟ ಮಾಡ್ತೀವಿ ಅಂತ ತಿಳ್ಕೊಂಡು ಏನ್ ಇಲ್ಲಿ ಕೂತ್ಕೊಂಡಿರಲ್ಲ, ಹಿರಿಯರಿಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟಿ ಅವರನ್ನ ಅಭಿನಂದಿಸಬೇಕು. ಜಾತ್ರೆ ಒಳಗೆ ನೀವು ಬಂದಿರಿ ಅಂದ್ರ ಬಾಳ ಚಂದ ಜಾತ್ರೆ ರೀ. ಅಪ್ಪ ಮಗ, ಅಪ್ಪ ಮುಂಜಾನೆ ಎದ್ದ ತಕ್ಷಣ ನೆಹರು ಶರ್ಟ್ ಅಂಗಿ, ನೀಲಿ ಹಾಕಿದ ದೋತ್ರ, ಚೂಪನ್ ಟೊಪ್ಪಿಗೆ ಹಾಕೊಂಡು ಕೈಯಾಗ ಒಂದು ಕೈಚೀಲ ಹಿಡ್ಕೊಂಡು ತಯಾರಾದ್ರಿ ಅಪ್ಪ. 10 ವರ್ಷದ ಮಗ ಕೇಳಿದ, ಅಪ್ಪಾಜಿ ಎಲ್ಲಿ ಹೊಂಟಿ ಅಂತ ಕೇಳಿದ. ಅವಾಗ ಅಪ್ಪ ಅಂದ, ನಾ ಜಾತ್ರೆಗೆ ಹೊಂಟೀನಿ. ಯಾವ ಜಾತ್ರೆಗೆ ಹೊಂಟಿ? ನಾ ಗುಬ್ಬೇಶ್ವರನ ಜಾತ್ರೆಗೆ ಹೊಂಟೀನಿ ಅಂತ ಅಪ್ಪ ಹೇಳ್ದ. ಹಂಗಿದ್ರೆ ನಾನು ಜಾತ್ರೆಗೆ ಬರ್ತೀನಿ ಅಂತ ಮಗ ಅಂದ. ಬೇಡಪ್ಪ, ಜಾತ್ರೆ ಒಳಗೆ ಜನ ಭಾಳ ಇರ್ತಾರ, ಆ ಜಾತ್ರೆಗೆ ಎಲ್ಲರ ನೀ ಕಳ್ಕೊಂಡೆ ಅಂದ್ರೆ ನೀನ್ ಎಲ್ಲಿ ಹುಡುಕಾಡ್ಲಿ ಮಾರಾಯ, ನಿನಗೆ ಏನು ಬೇಕು ಹೇಳ, ನಾ ತಂದು ಕೊಡ್ತೀನಿ ಅಂತ ಅಪ್ಪ ಅಂದ. ಅವಾಗ ಮಗ ಅಂದ, ನೀ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಾ ಬಿಡಂಗಿಲ್ಲ, ನಾ ಜಾತ್ರೆಗೆ ಬರಾವ ಅಂದ್ರೆ ಬರಾವ ಅಂದ. ಅವಾಗ ಅಪ್ಪ ಒಂದು ಕಂಡೀಷನ್ ಮಾಡಿದ, ನಿನ್ನ ಜಾತ್ರೆಗೆ ಕರ್ಕೊಂಡು ಹೋಗ್ತೀನಿ, ಆದ್ರೆ ನನ್ನೊಂದು ಕಂಡೀಷನ್ ಐತಿ. ಏನ್ ಹೇಳ ಅಪ್ಪಾಜಿ ಅಂದ. ಜಾತ್ರೆ ಒಳಗೆ ನನ್ನ ಕೈ ಒಟ್ಟ ನೀ ಬಿಡಂಗಿಲ್ಲ ಅಂದ್ರೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ನೀನ್ ಇಲ್ಲೇ ಬಿಟ್ಟು ಹೋಗ್ತೀನಿ ಅಂದ. 10 ವರ್ಷದ ಮಗ ಅಂದ, ಮೊದಲು ಜಾತ್ರೆ ಕರ್ಕೊಂಡು ಹೋದ್ರೆ ಸಾಕಾಗೈತಿ ಮಾರಾಯ, ಮೊದಲು ನಾನು ಕರ್ಕೊಂಡು ಹೋಗಿ ನಿನ್ನ ಕೈ ಒಟ್ಟ ಬಿಡಂಗಿಲ್ಲ ಅಂದ. ಇಬ್ರು ಕೂಡಿ ಬಂದ್ರಿ ಜಾತ್ರೆಗೆ. ಜಾತ್ರೆ ಅಂದ್ರೆ ನೋಡ್ಬೇಕೇನ್ರಿ, ಎಲ್ಲಿ ಬೇಕಾದಲ್ಲಿ ಪುಗ್ಗ ಹಾರಾಡ್ತಿದ್ದು, ಯಾರು ಬೇಕಾದ್ರೂ ಜೇಕಿನಾಗ ಕುತ್ಕೊಂಡು ಆಟ ಆಡ್ತಿದ್ರು, ಮಸ್ತಾಗಿ ಭಜನೆ ಮಾಡ್ತಿದ್ರು, ಗುಲಾಲ್ ಗೋಸ್ತಿದ್ರು, ಭಂಡಾರ ಹೋಗ್ತಿದ್ರು, ವಿಭೂತಿ ಹಚ್ಕೊಂಡು ಎಲ್ಲರೂ ತಮ್ ತಮ್ ತಿಳಿದಂಗ ಎಲ್ಲರೂ ಧಾರ್ಮಿಕ ಆಚರಣೆಗಳನ್ನ ಮಾಡ್ತಿದ್ರು. ಅಪ್ಪಾಜಿ ಹೆಗಲ ಮೇಲೆ ಹೊತ್ಕೊ ಅಂದ. ಅಪ್ಪ ಮಗನ ಹೆಗಲ ಮೇಲೆ ಹೊತ್ಕೊಂಡ. ನೋಡಿದ ಈ ಜಾತ್ರೆಯನ್ನು ಅವ ಅಂದ, ಭೂಮಿ ಮೇಲಿನ ಸ್ವರ್ಗ ಯಾವ್ದಾದ್ರು ಇದ್ರೆ ಇದ ಜಾತ್ರೆ ನೋಡಪ್ಪ ಅಂತ ತಿಳ್ಕೊಂಡು ಅನ್ನುವಷ್ಟರ ಮಟ್ಟಿಗೆ ಮಗನಿಗೆ ಬಹಳ ಖುಷಿ ಆತ್ರಿ. ಬಹಳ ಅಂದ್ರೆ ಬಹಳ ಖುಷಿ ಆಯ್ತು. ಅಪ್ಪಾಜಿ ಕೆಳಗಿಳಿಸಂದ. ಅಪ್ಪ ಮಗನ ಕೆಳಗಿಳಿಸಿದ. ನಡ್ಕೋಂತ ಈಗ ಬರಾಕತ್ತಿದ್ರು. ಯಾರೋ ಬಂದು ಇಬ್ಬರಿಗೂ ಹಾದು ಬಿಟ್ರು. ಅಪ್ಪ ಒಂದ್ ಕಡೆಗೆ, ಮಗ ಒಂದ್ ಕಡೆ. ಅಪ್ಪ ಅಂತ ಮಗ ಹುಡುಕ್ತಾನ, ಮಗನ ಅಂತ ಅಪ್ಪ ಹುಡುಕ್ತಾನ. ಒಬ್ರಿಗೊಬ್ರು ಸಿಯಾಕ್ ತಯಾರಿಲ್ಲ.
10 ವರ್ಷದ ಹುಡುಗ ಅಳಾಕ್ ಚಾಲೂ ಮಾಡ, ನಮ್ಮ ಅಪ್ಪ ಎಲ್ಲೋ ಕಳ್ಕೊಂಡು ಬಿಟ್ಟ ಅಂತ. ಅಪ್ಪ ಮಗನ ಹುಡುಕಾಡಕತ್ತ, ಎಲ್ಲೋ ನನ್ನ ಮಗ ಕಳ್ಕೊಂಡು ಬಿಟ್ಟ ಅಂತೇಳಿ. ಸಾವಿರ ಸಾವಿರ ಜನ ಅದಾರ ಇಲ್ಲಿ, ಆ ಮಗನ ಹೆಂಗ್ ಹುಡುಕ್ಯಾಡೋದು, ಅಪ್ಪನ ಹೆಂಗ್ ಹುಡುಕ್ಯಾಡೋದು? ಅವಾಗ 10 ವರ್ಷದ ಮಗಗ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗಿ ಒಂದ ಮಾತಂದ್ರ, ಭೂಮಿ ಮ್ಯಾಲಿನ ನರಕ ಯಾವ್ದಾದ್ರು ಇದ್ರೆ ಇದ ಜಾತ್ರೆ ನೋಡ್ರಿ ಅಂದ್ರ. ಮೊದಲು ಏನಂದಿದ್ರಿ ಅವ? ಭೂಮಿ ಮ್ಯಾಲಿನ ಸ್ವರ್ಗ ಯಾವ್ದಾದ್ರು ಇದ್ರೆ ಇದ ಜಾತ್ರೆ ನೋಡಂತ ಹೇಳಿರುವಂತ ಮಗ ಈಗ ಅದ ಮಗ ಏನ್ ಹೇಳಕತ್ತಾನ, ಭೂಮಿ ಮ್ಯಾಲಿನ ನರಕ ಯಾವ್ದಾದ್ರು ಇದ್ರೆ ಇದ ಜಾತ್ರೆ ನೋಡಂತ ಅನ್ನಕತ್ತಿದ್ರಿ ಅವ. ಯಾಕೆ ಹೇಳ್ರಿ? ಯಾಕ ಹಂಗ ಅನ್ನಕತ್ತಿದ್ದ ಅಂದ್ರೆ, ಅಪ್ಪನ ಕೈ ಬಿಟ್ಟಾನ ಅನ್ನೋ ಕಾರಣಕ್ಕಾಗಿ ಸ್ವರ್ಗದಂಗಿರುವಂತ ಜಾತ್ರೆ ನರಕ್ಕಾಗಿ ಹೋಗ್ಬಿಟ್ಟು. ನಿಮಗ ನಾ ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರೆ, ನಾವು ಒಂದು ಜಾತ್ರೆ ಒಳಗದೀವಿ. ಈ ಜಾತ್ರೆ ಒಳಗೆ ಎಲ್ಲಿವರೆಗೂ ನಾವು ಗುಬ್ಬ್ಯಪ್ಪ ಅನ್ನುವಂತ ಅಪ್ಪನ ಕೈ ಗಟ್ಟಿ ಹಿಡ್ಕೋತೀವಿ, ಅಲ್ಲಿವರೆಗೂ ಜಾತ್ರೆ ಸ್ವರ್ಗದಂಗ ಕಾಣ್ತೈತಿ, ಇಲ್ಲ ಅಂದ್ರೆ ಜಾತ್ರೆ ನರಕಾಗಿ ಹೋಗಿ ಬಿಡ್ತೈತಿ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕು. ಆ ಒಂದು ಹಿನ್ನೆಲೆಯಲ್ಲಿ ತಾವೆಲ್ಲ ಹಿರಿಯರು ಇಂಥದ್ದೊಂದು ಜಾತ್ರಾ ಮಹೋತ್ಸವವನ್ನು ನೆಪವಾಗಿಟ್ಟುಕೊಂಡು ಗುರುಗಳನ್ನ ವೇದಿಕೆಗೆ ಕರೆಯಿಸಿ ಅವರಿಂದ ನಾಲ್ಕಾರು ಮಾತುಗಳನ್ನು ಹೇಳಿಸುವುದರ ಮೂಲಕ ಸಣ್ಣ ಸಣ್ಣ ಮಕ್ಕಳಿಗೆ ನೋಡ್ರಿ, ಸಣ್ಣ ಸಣ್ಣ ಮಕ್ಕಳೆಲ್ಲ ಬಂದು ಕೂತ್ಕೊಂಡಾರ. ಇಂಥ ಸಣ್ಣ ಸಣ್ಣ ಮಕ್ಕಳನ್ನ ಜಾತ್ರೆಗೆಲ್ಲ ಕರ್ಕೊಂಡ್ ಬರ್ಬೇಕು ನೀವು, ಪ್ರವಚನಕ್ಕೆಲ್ಲ ಕರ್ಕೊಂಡ್ ಬರ್ಬೇಕು ನೀವು. ಬಹಳ ಮಂದಿ ಪ್ರವಚನ ಹೇಳುವಂತ ಸಂದರ್ಭದೊಳಗೆ ಸಣ್ಣ ಸಣ್ಣ ಮಕ್ಕಳು ಮುಂದೆ ಕೂತು ಗಲಾಟೆ ಮಾಡಕತ್ರ ಅವ್ರನ್ನ ಎಬಿಸಿ ಹಿಂದೆ ಕಳಿಸ್ಬಿಡ್ತಾರೆ. ಹಂಗ ಮಾಡಬಾರದು. ಯಾವುದೇ ಪ್ರವಚನ ಕಾರ್ಯಕ್ರಮ ಆಗಿರ್ಬೋದು, ಸಣ್ಣ ಸಣ್ಣ ಮಕ್ಕಳನ್ನ ಮುಂದೆ ಕುಂಡ್ರಿಸ್ಬೇಕು. ಸ್ವಲ್ಪ ಗಲಾಟೆ ಮಾಡ್ತಾರ ಅವ್ರು, ಆದ್ರೂ ಅವ್ರನ್ನ ಸಂಭಾಳಿಸ್ಕೊಂತ ನೀವು ಅವ್ರನ್ನೆಲ್ಲ ಪ್ರವಚನ ಹೇಳೋರಿಗೆ ತೊಂದರೆ ಆಗ್ಲಾರ್ದಂಗ ಅವ್ರನ್ನ ಸಂಭಾಳಿಸ್ಕೊಂತ ಕುಂಡಿರ್ಬೇಕು. ಯಾಕೆ ಹೇಳ್ರಿ? ಈಗ ನೀವೆಲ್ಲರೂ ದೊಡ್ಡವ್ರು ಅದಿರಿ, ಗಟ್ಟಿದ್ರಿ, ಜಾತ್ರೆ ಮಾಡ್ತೀರಿ. ಇನ್ನು 20 ವರ್ಷಕ್ಕೆ ಈ ಜಾತ್ರೆ ಯಾರು ಮಾಡ್ತಾರತ್ ಮಾಡ್ರಿ ನೀವು? ಇಲ್ಲೇನು ಸಣ್ಣ ಸಣ್ಣ ಹುಡುಗರುದಾರಲ್ಲ, ಇವರ ದೊಡ್ಡವರಾಗಿರ್ತಾರೆ ಇನ್ನು 20 ವರ್ಷಕ್ಕೆ. ಇವ್ರ ಕೈಯೊಳಗನೆ ಈ ಜಾತ್ರೆ ಇರುವುದರಿಂದ ಸಣ್ಣ ಹುಡುಗರು ಇದ್ದಾಗಲೇ ಅವ್ರಿಗೊಂದು ನೀವು ಸಂಸ್ಕಾರ ಕೊಟ್ಟು ಬಿಟ್ರಿ ಅಂದ್ರೆ ಈ ಜಾತ್ರೆಗೆ ಬಹುದೊಡ್ಡದಾಗಿರುವಂತ ಒಂದು ಘನತೆ ಬರ್ತೈತಿ ಅನ್ನುವಂಥದ್ದನ್ನು ನಾವೆಲ್ಲರೂ ನೆನಪಿನಲ್ಲಿ ಇಟ್ಟುಕೊಂಡು ಈ ಕಡಕೋಳದಲ್ಲಿ ಬಹಳ ಅಂದ್ರೆ ಬಹಳ ಚಲೋ ಕಾರ್ಯಕ್ರಮ. ನಾನು ಹಿಂದೆ ಓಲೆ ಮಠದ ಪರಮ ಪೂಜ್ಯ ಕುಮಾರ ಚನ್ನಬಸವ ಸ್ವಾಮಿಗಳು ಇದ್ದಾಗಲೂ ಕೂಡ ನಾವು ಬರ್ತಿದ್ವಿ. ಬಹಳ ಅಂದ್ರೆ ಬಹಳ ಅಪರೂಪವಾಗಿರುವಂತ ಕ್ಷೇತ್ರ ಇದು. ನಾನು ಅದನ್ನೇ ಹೇಳೋದು, ಬಹಳ ಮಂದಿ ಈ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳೋ ಸಲುವಾಗಿ ಎಲ್ಲೆಲ್ಲೋ ಹೋಗಿ ಬರ್ತಾರೆ. ಅಲ್ಲಿಗೆ ಹೋಗ್ತಾರ, ಇಲ್ಲಿಗೆ ಹೋಗ್ತಾರ, ಆ ಕಡೆ ಹೋಗ್ತಾರ, ಈ ಕಡೆ ಹೋಗ್ತಾರ. ನೀವು ಎಲ್ಲೆಲ್ಲಿ ಹೋಗ್ಬೇಕಾದ ಜರೂರತ್ತಿಲ್ಲ. ನಿಮ್ಮ ಜೀವನ ಸಾರ್ಥಕ ಆಗಬೇಕಾಗಿತ್ತು ಅಂದ್ರೆ ನೀವು ಕಡಕೋಳದ ಗುಬ್ಬೇಶ್ವರರ ಕ್ಷೇತ್ರಕ್ಕೆ ಬಂದು ಬಿಟ್ರಿ ಅಂದ್ರೆ ನಿಮ್ಮ ಜೀವನ ಸಾರ್ಥಕ ಆಗತೈತಿ ಅನ್ನುವಂಥದ್ದನ್ನ ನಾವೆಲ್ಲರೂ ತಿಳಿದುಕೊಂಡು ಅಂಥದ್ದೊಂದು ನಂಬಿಕೆ ಒಳಗೆ ನಾವೆಲ್ಲ ಹೋಗ್ಬೇಕು. ದೇವ್ರು ಎಲ್ಲಿದಾನಂತ ಹೇಳ್ತೀರಿ ನೀವು? ನಾನ್ ನಿಮ್ಮನ್ನ ಪ್ರಶ್ನೆ ಕೇಳ್ತೇನೆ, ದೇವ್ರು ಎಲ್ಲಿದಾನಂತ ತಿಳ್ಕೊಂಡು ಯಾರೋ ಒಬ್ರು ಕೇಳಿದ್ರು. ನಿನ್ನ ಸಲುವಾಗಿ ದೊಡ್ಡ ದೊಡ್ಡ ಮಂದಿರಗಳನ್ನು ಕಟ್ಟ್ಯಾರ, ಗುಡಿ ಗುಂಡಾರಗಳನ್ನ ನಿರ್ಮಾಣ ಮಾಡ್ಯಾರ, ಮಸೀದಿ ಚರ್ಚ್ಗಳನ್ನ ನಿರ್ಮಾಣ ಮಾಡ್ಯಾರ, ಏನೇನೋ ವ್ಯವಸ್ಥಿತವಾಗಿ ಮನುಷ್ಯರು ಮಾಡ್ಕೋತ ಬರಾಕತ್ತಾರ, ನೀ ಎಲ್ಲಿರ್ತಿ ಅಂತ ತಿಳ್ಕೊಂಡು ದೇವ್ರನ್ನ ಕೇಳಿದ್ರು. ಅವಾಗ ದೇವ್ರು ಹೇಳಿದ, ನನ್ನ ಸಲುವಾಗಿ ಏನೇನೋ ಈ ಧಾರ್ಮಿಕ ಕ್ಷೇತ್ರಗಳ ನಿರ್ಮಾಣ ಮಾಡ್ಯಾರಲ್ಲ, ಇಲ್ಲಿ ಎಲ್ಲಿಯೂ ನಾ ಇರಂಗಿಲ್ಲ. ನಾ ಎಲ್ಲಿ ಇರ್ತೀನಿ ಅಂದ್ರೆ ನನ್ನ ಭಕ್ತರು ಎಲ್ಲಿರ್ತಾರಲ್ಲ ಅಲ್ಲಿ ನಾ ಪಕ್ಕಾ ಇರ್ತೀನಿ ಅಂತ ತಿಳ್ಕೊಂಡು ದೇವ್ರು ಹೇಳಿದ. ಹಾಗಾದ್ರೆ ಈಗ ದೇವ್ರು ಎಲ್ಲಿದಾನಂತೀರಿ ನೀವು?
ಕಡಕೋಳದ ಈ ಅತ್ಯಂತ ಪವಿತ್ರವಾಗಿರುವಂಥ ಪ್ರಾಂಗಣದೊಳಗನ ದೇವರದಾನ ಅಂತ ತಿಳ್ಕೊಳ್ಬೇಕು. ನಮ್ಮ ಒಳಗ ದೇವರದಾನ, ಹೊರಗ ದೇವರದಾನ, ಗಿಡಗಂಟಿಗಳಲ್ಲಿ ದೇವರದಾನ, ಪ್ರಾಣಿ ಪಕ್ಷಿಗಳಲ್ಲಿ ದೇವರದಾನ, ಸಕಲ ಜೀವಾತ್ಮರಿಗೂ ಲೇಸನ್ನೇ ಬಯಸುವ ಒಂದು ಮನಸ್ಥಿತಿಯೊಳಗ ದೇವರದಾನ ಅನ್ನುವಂಥದ್ದನ್ನು ತಿಳಿದುಕೊಂಡು ನಾವೆಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಈ ಒಂದು ಸಂಸ್ಕೃತಿ ಸಂಸ್ಕಾರವನ್ನು ಹಸ್ತಾಂತರಿಸಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮಗೆ ಕರೆಕ್ಟ್ 11 ಗಂಟೆಗೆ ಹೇಳಿದಿರಿ ಕಾರ್ಯಕ್ರಮಕ್ಕೆ, ಒಂದು 11 ಗಂಟೆಗೆ ಬಂದು ನಿಂತ್ಕೊಂಡು ಬಿಟ್ಟಿದ್ವಿ ನಾವು ಅಲ್ಲಿ. ಆಮೇಲೆ 12 ಗಂಟೆಗೆ ಬರ್ರಿ ಅಂದ್ರು. ಹಂಗ ಮತ್ತೆ ಅಲ್ಲೇ ಗಿಡದ ಕೆಳಗೆ ನಿಂತ್ಕೊಂಡು ಫೋನ್ ಮಾತಾಡೋದು ಅವು ಇವೆಲ್ಲ ಕಾಲ್ಸ್ ಎಲ್ಲ ಇರ್ತಾವ ಅಂತೇಳಿ ಆ ಕಡೆ ಈ ಕಡೆ ಸ್ವಾಮಿಗಳಿಗೆಲ್ಲ ಮಾತಾಡಿ ಕೆಲಸ ಮಾಡಿ 12:30 ಆದ್ರೂ ಫೋನ ಬರುವಲ್ತು ನಮಗೆ. 1 ಗಂಟೆ ಆದ್ರೂ ಫೋನ ಬರ್ತಾ ಇಲ್ಲ. ಯಾಕಂದ್ರೆ ಇನ್ನೇನು ದೇವರು ಉತ್ಸವ ಗಿತ್ಸವ ಇರ್ತದೆ ಕಾಣಿಸ್ತದೆ. ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಾವೆಲ್ಲರೂ ಅಲ್ಲಿ ತೊಡಗಬೇಕಾಗಿರೋದ್ರಿಂದ ತಾವ್ಯಾರೂ ಅನ್ಯಥಾ ಭಾವಿಸಬಾರದು. ಬಹಳ ಒಳ್ಳೆಯ ಕಾರ್ಯಕ್ರಮ, 2 ಗಂಟೆ ದಾಟಿ ಹೋಗಿರೋದ್ರಿಂದ ತಾವೆಲ್ಲರೂ ಮಹಾಪ್ರಸಾದವನ್ನ ಸಾವಕಾಶವಾಗಿ ಸಾವಧಾನವಾಗಿ ಕೆಡಿಸಲಾರ್ದಂಗೆ ಮಹಾಪ್ರಸಾದ ಸ್ವೀಕಾರ ಮಾಡ್ರಿ. ಇನ್ನು ಗಚ್ಚಿನ ಮಠದ ಪರಮ ಪೂಜ್ಯರು ಈ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ಅಲಂಕರಿಸಿದ್ದಾರೆ. ಅವರ ಆಶೀರ್ವಚನವನ್ನು ತಾವೆಲ್ಲರೂ ಕೇಳಬೇಕು. ತಮ್ಮ ಬದುಕನ್ನು ಸಾರ್ಥಕ ಮಾಡಿಕೊಳ್ಳ್ರಿ. ನಮ್ಮ ಓಲೆ ಮಠದ ಆನಂದ ದೇವರು ಎಲ್ಲ ಕಡೆಗೂ ವಯಸ್ಸು ಸಣ್ಣದಾದ್ರೂ ಕೂಡ ಸಂಘಟನೆಯನ್ನು ಮಾಡುವಂತ ಒಂದು ಅಪರೂಪವಾಗಿರುವಂತ ಪ್ರವೃತ್ತಿಯನ್ನು ಹೊಂದಿರುವಂತ ದೇವರು. ಈಗ ನೋಡ್ರಿ, ಇಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೆ ಜಮಖಂಡಿಗೆ ಹೋದ್ರು, ಮತ್ತೆ ಇಲ್ಲಿಗೆ ಬರ್ತಾರಂತ, ಮತ್ತೆ ಹಿಂಗೆ ನಿರಂತರವಾಗಿ ಅಡ್ಡಾಡುವಂತ ಒಂದು ಅಪರೂಪದ ಸಂಘಟನಾ ಚಾತುರ್ಯವನ್ನು ಇಟ್ಟುಕೊಂಡಿರುವಂತ ಸ್ವಾಮಿಗಳು. ಇತ್ತೀಚೆಗೆ ತಾವೆಲ್ಲ ಗಮನಿಸಿರಬೇಕು, ಶ್ರಾವಣ ಮಾಸದೊಳಗೆ ಒಂದು ಓಣಿನೂ ಬಿಟ್ಟಿಲ್ರಿ ಅವ್ರು ಜಮಖಂಡಿ ಒಳಗೆ. ಎಲ್ಲ ಓಣಿ ಓಣಿಗಳನ್ನು ಅಡ್ಡಾಡಿ ದುಶ್ಚಟಗಳನ್ನ ಬೇಡಿ ಸದ್ಗುಣಗಳನ್ನ ನೀಡಿ ಒಂದು ಕಲ್ಯಾಣದ ದಾರಿಯನ್ನು ತೋರಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಕತ್ತಾರಲ್ಲ, ಆನಂದ ದೇವರಿಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ನೀವು ಅಭಿನಂದಿಸಬೇಕು. ಅಂತ ಸ್ವಾಮಿಗಳ ಹಿಂದೆ ನೀವೆಲ್ಲಾ ಭಕ್ತರು ಗಟ್ಟಿಯಾಗಿ ನಿಂತುಕೊಳ್ಬೇಕು. ಅವ್ರು ಯಾವುದೇ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು ಅಂದ್ರೆ ಅವ್ರಿಗೆ ಬೆನ್ನೆಲುಬಾಗಿ ನೀವು ನಿಂತ್ಕೊಂಡ್ರಿ ಅಂದ್ರೆ, ನಿಮ್ಮಂತ ಭಕ್ತರು ಅವ್ರ ಜೊತೆಗೆ ಇದ್ರು ಅಂತಂದ್ರೆ ಅವ್ರು ಇನ್ನೂ ಅದ್ಭುತವಾಗಿರುವಂತ ಕಾರ್ಯಗಳನ್ನ ಮಾಡ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಎಷ್ಟು ಚಲೋ ಭಕ್ತರು ಕೂತ್ಕೊಂಡಿರಿ ನೋಡ್ರಿ, ಎಲ್ಲರೂ ಹಿರಿಯರೆಲ್ಲರೂ ಕೂತ್ಕೊಂಡಿದ್ರಿ, ತಾಯಂದ್ರೆಲ್ಲ ಕೆಳಗೆ ಕೂತ್ಕೊಂಡಿದ್ರಿ. ಅದನ್ನ ನಾನು ಹೇಳೋದು, ಬಂಗಾರದ ರೇಟ್ ಒಂದ್ಸಾರಿ ಹೆಚ್ಚಾಗ್ತೈತಿ, ಒಂದ್ಸಾರಿ ಕಡಿಮೆ ಆಗ್ತದೆ. ಬಂಗಾರನ ನಿಮ್ಮ ಮುಖ ಅರಳ್ತಾವ ಒಮ್ಮೆ. 1 ಲಕ್ಷ ರೂಪಾಯಿ ಆಗೈತ್ರಿ ಈಗ ಬಂಗಾರ. ಬಂಗಾರದ ರೇಟ್ ಏನಾಗ್ತದೆ, ಒಂದ್ಸರಿ ಹೆಚ್ಚಾಗ್ತೈತಿ, ಒಂದ್ಸರಿ ಕಡಿಮೆ ಆಗ್ತದೆ. ಹೆಚ್ಚಾಗುವಾಗ 10,000 ಆಕೈತಿ, ಕಡಿಮೆ ಆಗುವಾಗ 100 ಆಗಿರ್ತೈತಿ ನೋಡ್ರಿ. ಬಂಗಾರದ ರೇಟ್ ಒಂದ್ಸರಿ ಹೆಚ್ಚಾಗ್ತೈತಿ, ಒಂದ್ಸರಿ ಕಡಿಮೆ ಆಗ್ತದೆ. ಬೆಳ್ಳಿ ರೇಟು ಒಂದ್ಸರಿ ಹೆಚ್ಚಾಗ್ತದೆ, ಒಂದ್ಸರಿ ಕಡಿಮೆ ಆಗ್ತದೆ. ನನಗೆ ಖುಷಿ ಅನಿಸುವಂತ ವಿಚಾರ ಏನು ಅಂದ್ರೆ, ಬಂಗಾರದ ರೇಟ್ ಹೆಚ್ಚು ಕಡಿಮೆ ಆಗ್ತೈತಿ, ಬೆಳ್ಳಿ ರೇಟು ಹೆಚ್ಚು ಕಡಿಮೆ ಆಗ್ತೈತಿ, ಕಡಕೋಳದ ಭಕ್ತರ ಭಕ್ತಿ ಅನ್ನುವಂಥದ್ದು ಹೆಚ್ಚಾಕೋತಾ ಹೋಗ್ತೈತೆ ಹೊರತಾಗಿ ಅದು ಕಡಿಮೆ ಆಗಂಗಿಲ್ಲ ಅನ್ನೋದಕ್ಕೆ ಈ ಕಾರ್ಯಕ್ರಮ ಒಂದು ಸಾಕ್ಷಿ ಅಂತ ನಾನು ಭಾವಿಸ್ಕೊಳ್ತೇನೆ. ತಮಗೆಲ್ಲ ಶುಭವನ್ನು ಕೋರಿ ನನ್ನ ಮಾತುಗಳನ್ನು ಪೂರ್ಣಗೊಳಿಸ್ತೇನೆ. ಶರಣಾರ್ಥಿ.
ಕಡಕೋಳದ. Hello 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 hello.